Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದರೆ, ಸರ್ಕಾರದಿಂದ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ರೇಷನ್ ಕಾರ್ಡ್ನಲ್ಲಿ ಮಹತ್ವದ ನಿರ್ಧಾರವನ್ನೇ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪಾ ವಿಷಯ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಏನಪ್ಪ ವಿಷಯ ಅಂದರೆ, ನೀವು rationcardapply ಮಾಡಿ ಎರಡು ಮೂರು ವರ್ಷ ಹಿಂದಿನಿಂದ rationcardapply ಮಾಡಿ ಇನ್ನೂ ನಮ್ಮ ಕೈಗೆ ಸಿಕ್ಕಿಲ್ಲ ಅಂದರೆ ಇವಾಗ ಆ rationcard ನಿಮಗೆ ಕೈ ಸೇರೋ ಅಂತ ಗಳಿಗೆ ಅಂದರೆ ದಿನನೇ ಬಂದಿದೆ ಅಂತ ಹೇಳ್ಬೋದು. ಯಾವಾಗಿಂದ ಆ rationcard ನಿಮ್ಮ ಕೈಗೆ ಸಿಗುತ್ತೆ ಅಂತ ಅಂದರೆ, ರಾಜ್ಯದಲ್ಲಿ ಪಡಿತರ ಚೀಟಿಗಾಗಿ ಸಲ್ಲಿಸಿರುವ ಅರ್ಜಿಗಳನ್ನು ಮಾರ್ಚ್ ಮೂವತ್ತೊಂದರೊಳಗೆ ಪರಿಶೀಲನೆ ನಡೆಸಿ ಏಪ್ರಿಲ್ ಒಂದರಿಂದ ವಿತರಣೆ ಮಾಡುತ್ತೇವೆ ಎಂದು ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಹೇಳಿದ್ದಾರೆ. ಏನಂತ ಅಂದ್ರೆ, ನೀವು ಸಲ್ಲಿಸಿರುವಂತಹ ರೇಷನ್ ಕಾರ್ಡ್ನೆಲ್ಲ ಮಾರ್ಚ್ ಮೂವತ್ತೊಂದನೇ ತಾರೀಕು ಒಳಗಡೆ ಪರಿಶೀಲನೆ ನಡೆಸ್ತಾರೆ. ಪರಿಶೀಲನೆ ಅಂದ್ರೆ ಎಲ್ಲ ಚೆಕ್ ಮಾಡಿಬಿಟ್ಟು ಆಗ ಏಪ್ರಿಲ್ ಒಂದರಿಂದ ವಿತರಣೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಕೆ ಎಚ್ ಮುನಿಯಪ್ಪ ಅವರು. ಹಾಗೆ ವಿಧಾನಸಭೆ ಪ್ರಶ್ನೋತ್ತರದಲ್ಲಿ ಮಾತನಾಡಿದ ಅವರು, ವಿಧಾನಸಭೆ ಚುನಾವಣೆ ಬಂತು ಎಂದು ಹಿಂದಿನ ಸರ್ಕಾರ ಎರಡು point nine five two point nine five lakhs ಕಾರ್ಡ್ಗಳನ್ನ ವಿತರಿಸದೆ ಬಾಕಿ ಉಳಿಸಿಕೊಂಡಿತ್ತು. ಅಂದ್ರೆ ಚುನಾವಣೆ ಬಂತಲ್ವಾ, ಎಲೆಕ್ಷನ್ ಬಂದಿತ್ತಲ್ವಾ, ಅಂತ ಟೈಮ್ ಅಂತ ಟೈಮಲ್ಲಿ ಎರಡು ಪಾಯಿಂಟ್ ಒಂಬತ್ತು ಐದು ಲಕ್ಷ ಕಾರ್ಡ್ಗಳನ್ನ ಯಾರಿಗೂ ಕೊಡ್ದೇನೆ ಬಾಕಿ ಉಳಿಸ್ಕೊಂಡಿರುತ್ತೆ. ಇವಾಗ ಆ ಕಾರ್ಡ್ಗಳನ್ನ ಮತ್ತೆ ಪರಿಶೀಲನೆ ಮಾಡಿ ಎ ಪಿ ಎಲ್ ಯಾವುದು, ಬಿ ಪಿ ಎಲ್ ಯಾವುದು ಅಂತ ಪರಿಶೀಲನೆ ನಡೆಸಿ ಬಂದ ತಕ್ಷಣ ಆ ಯಾವುದು ಅಂತ ಗೊತ್ತಾದ ತಕ್ಷಣ ವಿತರಣೆ ಮಾಡುವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೆ ಐವತ್ತೇಳು ಸಾವಿರ ಕಾರ್ಡು ಅಂದ್ರೆ ಹೊಸ ಕಾರ್ಡ್ಗಳನ್ನ ಕೊಟ್ಟಿದ್ದಾರೆ ಜನಗಳಿಗೆ. ಹಾಗೆ ಇಲ್ಲಿವರೆಗೂ ಮೆಡಿಕಲ್ ಫೆಸಿಲಿಟಿಗಾಗಿ ಯಾರು ಅರ್ಜಿ ಕೊಟ್ಟಿದ್ದಾರೆ ಅಂತವರಿಗೆ ತಕ್ಷಣ ಕಾರ್ಡ್ ವಿತರಿಸಲು ಸೂಚಿಸಿದ್ದೇವೆ. ಮೀನ್ಸ್ ಮೆಡಿಕಲ್ ಮೆಡಿಕಲ್ ಫೆಸಿಲಿಟಿ ಅಂತ ಒಂದು ಇದಿರುತ್ತೆ ಯೋಜನೆ. ಸೊ ಅದಕ್ಕೋಸ್ಕರ ಅರ್ಜಿಯನ್ನು ಸಲ್ಲಿಸಿರ್ತಾರೆ ಜನಗಳು. ಅಂತ ಜನಗಳಿಗೆ ಬಂದ್ಬಿಟ್ಟು ಕಾರ್ಡ್ಗಳನ್ನ ತಕ್ಷಣನೇ ಕೊಟ್ಟಿದ್ದಾರೆ. ಎ ಪಿ ಎಲ್ ಆಗಿರ್ಬೋದು, ಹಾಗೆ ಬಿ ಪಿ ಎಲ್ ಆದ್ರೂ ಆಗಿರ್ಬೋದು. ಈ ಮೂಲಕ ಏಳ್ನೂರ ನಲವತ್ನಾಲ್ಕು ಜನರಿಗೆ ಆರೋಗ್ಯ ತುರ್ತು ಕಾರಣಕ್ಕಾಗಿ ಕಾರ್ಡ್ ಕೊಟ್ಟಿದ್ದಾರೆ. ಅದೇ ಆರೋಗ್ಯ ತಪಾಸಣೆಗೋಸ್ಕರ ಕಾರ್ಡನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಉಳಿದಂತಹ ಕಾರ್ಡ್ಗಳನ್ನ ಮುಂದಿನ ಮಾರ್ಚ್ ಮೂವತ್ತೊಂದರೊಳಗೆ ಪರಿಶೀಲನೆ ಮಾಡಿ ವಿತರಿಸುವ ತೀರ್ಮಾನ ಕೈಗೊಂಡಿದ್ದೇವೆ. ಜೊತೆಗೆ ಆದೇಶವನ್ನ ಕೂಡ ಕೊಟ್ಟಿದ್ದೇವೆ. ಮೀನ್ಸ್ ಮಿಕ್ಕಿರೋ ಕಾರ್ಡ್ಗಳನ್ನೆಲ್ಲನೂ ಮೂವತ್ತೊಂದನೇ ತಾರೀಕು ಒಳಗಡೆ ಚೆಕ್ ಮಾಡಿಬಿಟ್ಟು ಆಮೇಲೆ ಏಪ್ರಿಲ್ ಒಂದರಿಂದ ನಿಮ್ ಕೈಗೆ ಕೊಡ್ಬೇಕು ಅಂತ ಆಲ್ರೆಡಿ ಸರ್ಕಾರ ಆದೇಶವನ್ನ ಹೊರಡಿಸ್ಬಿಟ್ಟಿದ್ದಾರೆ. ಹಾಗೆ ಮಾರ್ಚ್ ಮೂವತ್ತೊಂದರೊಳಗೆ ಎಲ್ಲ ಎರಡು ಪಾಯಿಂಟ್ ಒಂಬತ್ತೈದು ಲಕ್ಷ ಕಾರ್ಡ್ಗಳನ್ನ ಪರಿಶೀಲನೆ ಮಾಡಿ ಎಲ್ಲಾನು ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು ಐದು ಕೆಜಿ ಅಕ್ಕಿಯ ಹಣ ಬಂದ್ ಇನ್ನೇನಪ್ಪಾ ಅಂತ ಅಂದ್ರೆ ಐದ್ ಕೆಜಿ ಅಕ್ಕಿಯ ಹಣ ಬರದವರಿಗೆ ಪರಿಹಾರ ಕೊಡುವ ಬಗ್ಗೆ ಸರ್ಕಾರ ತೀರ್ಮಾನ ಕೈಗೊಳ್ಳಬೇಕಾಗುತ್ತದೆ. ಆದ್ರೆ ನೂರಕ್ಕೆ ತೊಂಬತ್ತರಷ್ಟು ಪಡಿತರ ಕಾರ್ಡ್ ದಾರರಿಗೆ ಐದು ಕೆಜಿಯ ಅಕ್ಕಿ ಹಣ ಕೊಟ್ಟಿದ್ದೇವೆ. ಅಂದ್ರೆ ನೂರಲ್ಲಿ ತೊಂಬತ್ತು ಜನಕ್ಕೆ ಬಂದ್ಬಿಟ್ಟು ಆ ಅಕ್ಕಿ ಹಣ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಶೇಕಡ ಐದರಷ್ಟು ಏರುಪೇರು ಇದರಲ್ಲಿ ಇದೆ. ಐದರಷ್ಟು ಏರುಪೇರು ಅಂದ್ರೆ ಕೊಡೋದು ಬೇಡವೋ ಅಥವಾ ಸಿಕ್ಕಿದ್ಯೋ ಇಲ್ವೋ ಈ ತರ ಕನ್ಫ್ಯೂಷನ್ಸ್ ಅಲ್ಲಿ ಇವರು ಇದ್ದಾರೆ. ಅದನ್ನ ಸರಿಪಡಿಸುತ್ತೇವೆ. ಹಾಗೆ ಹೊಸ ಕಾರ್ಡ್ಗಳಿಗೆ ಅರ್ಜಿ ಬಂದರೆ ತಡ ಮಾಡದೆ ವಿತರಣೆ ಮಾಡುವ ಕ್ರಮ ಕೈಗೊಳ್ಳುತ್ತೇವೆ ಎಂದು ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ. ಇನ್ನು ಹೊಸ ಕಾರ್ಡ್ ಏನಾದ್ರು ಅಪ್ಲಿಕೇಶನ್ ಬಿಟ್ರೆ ಅಪ್ಲಿಕೇಶನ್ ಅಪ್ಲೈ ಮಾಡಿರ್ತಾರಲ್ಲ ಹೊಸ ಕಾರ್ಡ್ಗೆ, ಅಂಥವ್ರ ಕಾರ್ಡನ್ನು ಕೂಡ ತಡ ಮಾಡದೇನೆ ಕೊಡ್ಬೇಕು ಅಂತ ಕೆ ಎಚ್ ಮುನಿಯಪ್ಪ ಅವರು ತಿಳಿಸ್ಕೊಟ್ಟಿದ್ದಾರೆ ಸಭೆಯಲ್ಲಿ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಗೆಲ್ರಿಗೂ ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಮಾರ್ಚ್ ಮೂವತ್ತೊಂದರೊಳಗಡೆ ಎಲ್ಲ ಚೆಕ್ ಮಾಡಿ ನಿಮ್ಗೆ ಏಪ್ರಿಲ್ ಸ್ಟಾರ್ಟಿಂಗ್ ಇಂದಾನೆ ಕಾರ್ಡ್ ವಿತರಣೆ ಮಾಡಬೇಕು ಅಂತ ಆ, ಆದೇಶವನ್ನ ಹೊರಡಿಸಿದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇದೇ ತರ ಹೆಚ್ಚಿನ ಮಾಹಿತಿ ಮಾಹಿತಿಗಾಗಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ. Bye bye, thanks for watching.
Bye.